ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಗೆಳೆಯರೇ, ಅಲ್ಲಿ ಪಾಕಿಗಳನ್ನು ನಮ್ಮ ಸೇನೆ ಮಟ್ಟ ಹಾಕ್ತಾ ಇದ್ರೆ, ಪಾಕಿಸ್ತಾನವನ್ನು ನೆಲಸಮ ಮಾಡ್ತಾ ಇದ್ರೆ, ಇಲ್ಲಿ ನಮ್ಮ ಒಳಗೆ ಹೇಸಿಗೆಯನ್ನು ತಿಂದು ಬದುಕ್ತಾ ಇರೋ ಜಾತ್ಯತೀತರಿಗೆ ಅದೆಲ್ಲೆಲ್ಲೋ ಏನೇನೋ ತೂತ ಆಗ್ತಾ ಇದೆ. ಅದರಲ್ಲೂ ಈ ಆಪರೇಷನ್ ಸಿಂಧೂರ ಅನ್ನೋದು ಸರಿ ಇಲ್ಲ. ಸಿಂಧೂರ ಅನ್ನೋದರಲ್ಲೂ ಧರ್ಮ ಇಟ್ಕೊಂಡು ರಾಜಕೀಯ ಮಾಡೋಕ್ಕೆ ಹೊರಟಿದ್ದಾರೆ. ಸಿಂಧೂರ ಅನ್ನೋದು ಹಿಂದೂ ಧರ್ಮಕ್ಕೆ ಸೇರಿದ್ದು ಅಂತ ಪಾಪ ಈ ಪ್ರಗತಿಪರರು, ಜಾತ್ಯತೀತರು, ಒಂದಷ್ಟು ಸೆಕ್ಯುಲರ್ ಮುಖವಾಡ ಧರಿಸಿರೋ ಪತ್ರಕರ್ತರು ಎಲ್ಲರೂ ಉರಿದುಕೊಳ್ತಾ ಇದ್ದಾರೆ. ಇದೇ ತೂತಗಳು ಮುಖವಾಡ ಧರಿಸಿದವರು ಪ್ರಗತಿಪರರು ಅಂತ ಹೇಳೋರೆಲ್ಲ pahalgam ದಾಳಿ ಆದಾಗ ಏನು ಮಾಡಲ್ವಾ ಮೋದಿ, ಸುಮ್ಮನೆ ಇದ್ದಾರೆ ಮೋದಿ, ಕೈಲಿ ಆಗದ ಮೋದಿ ಅಂತ ಇದ್ರು. ಅದೇ ಇಂದಿರಾ ಗಾಂಧಿ ಮಾಡಿದ್ದು ಗೊತ್ತಿದೆಯಾ, 1971 ನೆನಪು ಮಾಡಿಕೊಳ್ಳಿ ಅಂತ ಹೇಳ್ತಾ ಇದ್ರು. ಇದನ್ನೆಲ್ಲ ಮಾತಾಡ್ತಾ ಇದ್ದವರು ಮೋದಿ ಆಕ್ಷನ್ ಶುರು ಮಾಡಿದ ತಕ್ಷಣ ಈ ಬಡ್ಡಿ ಮಕ್ಕಳು ಚಡ್ಡಿಯ ಒಳಗೆ ಅದೇನೋ ಒದ್ದೆ ಆಗ್ತಾ ಇದೆಯೋ ಏನೋ ಗೊತ್ತಿಲ್ಲ. ಈಗ ನೋಡಿದ್ರೆ ಆಪರೇಷನ್ ಸಿಂಧೂರ ಅನ್ನೋ ಹೆಸರನ್ನ ಇಟ್ಕೊಂಡು ಮೋದಿ ಧರ್ಮದ ಹೆಸರಲ್ಲಿ ರಾಜಕೀಯ ಮಾಡ್ತಾ ಇದ್ದಾರೆ ಅಂತಿದ್ದಾರೆ. ಹಾಗಾದ್ರೆ ದೇಶದ ಒಳಗೆ ಇರೋ ನಮಕ್ಕರಾಮ್ ಕೆಲಸವನ್ನ ಮಾಡ್ತಾ ಇರೋ ಈ ಅಯೋಗ್ಯ ಬಡ್ಡಿ ಮಕ್ಕಳು ಯಾರೋ ಅವರೆಲ್ಲ ಅದೇನು ಹೇಳ್ತಾ ಇದ್ದಾರೆ? ಈಗ ಪಾಕಿಸ್ತಾನಕ್ಕೆ ಹೊಡಿತಿದ್ರೆ ಅವ್ರಿಗೆಲ್ಲ ಆಗ್ತಾ ಇರೋದೇನು? ಎಲ್ಲವನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೆ, ಭಾರತದ ಒಳಗೆ ಇರೋ ನಾನು ಸೆಕ್ಯುಲರ್ ಅಂತ ಹೇಳಿಕೊಳ್ಳೋ ವಿಷಜಂತುಗಳಿಗೆ ಏನಾದರೂ ಒಂದನ್ನ ಮಾತಾಡ್ತಾ ಇರಬೇಕು, ಅದೇ ಅವರ ಕೆಲಸ. ಅದನ್ನು ಮಾಡಿದರೆ ಮಾತ್ರ ಅವರು ಸುತ್ತಲೂ ಇರೋರು ಖುಷಿ ಪಡೋದು. ಹಾಗಾಗಿ ಅವರ ಜಾಯಮಾನ ಕೂಡ ಅದೇ ಆಗಿರುತ್ತೆ. ಇದರಲ್ಲಿ ವಿರೋಧ ಪಕ್ಷದವರಿದ್ದಾರೆ, ಪ್ರಗತಿಪರ ಅಂತ ಹೇಳಿಕೊಳ್ಳೋರು ಇದ್ದಾರೆ, ಸೆಕ್ಯುಲರ್ ಪತ್ರಕರ್ತರು ಅಂತ ಹೇಳಿಕೊಳ್ಳೋ ಮುಟ್ಟಾಳರು ಇದ್ದಾರೆ. ಪಹಲ್ಗಾಮಲ್ಲಿ ದಾಳಿ ಆದಾಗ ಇಡೀ ದೇಶ ಉಗ್ರರ ವಿರುದ್ಧ ಪ್ರತೀಕಾರವನ್ನು ತಗೊಳ್ಳಿ ಅಂತ ಹೇಳ್ತಾ ಅದೇ ಮನಸ್ಥಿತಿಯಲ್ಲಿತ್ತು. ಆದರೆ ಇದೇ ಕೆಲ ವಿಷಜಂತುಗಳು ಪ್ರತೀಕಾರ ಯಾವಾಗ ಪ್ರತೀಕಾರವನ್ನು ತೀರಿಸಿಕೊಳ್ಬೇಕು ಅಂತ ದೊಡ್ಡ ದೊಡ್ಡದಾಗಿ ಮಾತಾಡ್ತಾ ಇದ್ರು. ಆಗ ಮೋದಿ ಸರ್ಕಾರದ ವಿರುದ್ಧ ಧ್ವನಿಯನ್ನು ಎತ್ತಿ ಮೋದಿ ಏನನ್ನು ಮಾಡ್ತಾ ಇಲ್ಲ, ಮೋದಿ ಸೈಲೆಂಟಾಗಿ ಎಲ್ಲೆಲ್ಲೋ ಹೋಗ್ತಾ ಏನೇನೋ ಮಾತಾಡ್ತಾ ಏನೇನೋ ಮಾಡ್ತಾ ಇದ್ದಾರೆ ಅಂತಿದ್ರು. ಏನು ಮಾಡೋದು, ಮೋದಿ ಅವರಿಗೆ ಇವರ ಥರ ಇದೊಂದೇ ಕೆಲಸ ಅಲ್ವಲ್ಲ, ಪ್ರಧಾನಿ ಅಂದ ಮೇಲೆ ನೂರಾರು ಕೆಲಸಗಳು ಇರುತ್ತವೆ. ಅದನ್ನೆಲ್ಲ ಬಿಟ್ಟು ಒಂದನ್ನೇ ಮಾತಾಡ್ತಾ ಮಾಡಿಕೊಂಡು ಇರೋಕೆ ಆಗತ್ತಾ? ಆಗಲ್ವಲ್ಲ. ಆದರೂ ಏನೆಲ್ಲ ಮಾಡ್ತಾ ಇದ್ರು ಅನ್ನೋದು ಇಡೀ ವಿಶ್ವಕ್ಕೆ ಗೊತ್ತಿತ್ತು. ಸರಿಯಾದ ಸಮಯವನ್ನು ನೋಡಿ ಭಾರತೀಯ ಸೇನೆ pahalgam ದಾಳಿಯ ವಿರುದ್ಧ ಪ್ರತೀಕಾರವನ್ನು ತೀರಿಸಿಕೊಂಡಿತ್ತು. ಅದಕ್ಕೆ ಇಟ್ಟಿದ್ದ ಹೆಸರೇ ಆಪರೇಷನ್ ಸಿಂಧೂರ. ಈ ಹೆಸರನ್ನು ಹೇಳೋದ್ರಲ್ಲೂ ಏನೋ ಒಂಥರ ಖುಷಿ ಇದೆ, ಯಾವುದೋ ಒಂದು ಪವರ್ ಬರುತ್ತೆ. ಇದನ್ನು ಕೇಳಿದ ವಿಷಜಂತುಗಳು ಎಲ್ಲೆಲ್ಲಿ ಮಲಗಿದ್ರೋ ಗೊತ್ತಿಲ್ಲ, ಈ ಆಪರೇಷನ್ ಸಿಂಧೂರ ಅನ್ನೋ ಹೆಸರನ್ನು ಕೇಳಿ ಪಾಪ ತಡ್ಕೊಳ್ಳೋಕೆ ಆಗಿಲ್ಲ. ಈ ಹೆಸರಿನ ವಿರುದ್ಧ ಧ್ವನಿಯನ್ನು ಎತ್ತೋಕೆ ಶುರು ಮಾಡಿದ್ದಾರೆ. ಅದರಲ್ಲೂ ಆ ಹೆಸರಿನ ವಿರುದ್ಧ ಇಲ್ಲದನ್ನ ಬೊಗಳೋಕೆ ಶುರು ಮಾಡಿದ್ದಾರೆ. ಸಿಂಧೂರ ಅನ್ನೋ ಹೆಸರಿನ ಬಗ್ಗೆ ಈ ಬಡ್ಡಿ ಮಕ್ಕಳಿಗೆ ಆಕ್ಷೇಪ ಇದೆಯಂತೆ. ಸಿಂಧೂರ ಅನ್ನೋದು ಮತೀಯವಾದದ ಹೆಸರು, ಹೆಸರಲ್ಲೂ ರಾಜಕೀಯವನ್ನು ತರ್ತಾ ಇದ್ದಾರೆ, ಅದು ಹಿಂದೂ ಧರ್ಮಕ್ಕೆ ಸೇರಿದ್ದು ಅಂತೆಲ್ಲ ಮಾತಾಡ್ತಾ ಇದ್ದಾರೆ. ಅಲ್ಲ ರೀ, ಭಾರತೀಯ ಹೆಣ್ಣು ಮಕ್ಕಳ ಸಿಂಧೂರವನ್ನು ಅಳಿಸಿದ್ದಕ್ಕೆ ಅದಕ್ಕೆ ಸರಿಯಾದ ಉತ್ತರವನ್ನು ಕೊಡೋದಕ್ಕೆ ಈ ಕಾರ್ಯಾಚರಣೆಗೆ ಆಪರೇಷನ್ ಸಿಂಧೂರ ಅನ್ನೋ ಹೆಸರಿಟ್ಟಿದ್ದು. ಈಗ ನೋಡಿದರೆ ಅದನ್ನು ತಡ್ಕೊಳ್ಳೋಕೆ ಈ ಅಯೋಗ್ಯರಿಂದ ಆಗ್ತಾ ಇಲ್ಲ. ದೆಹಲಿಯ congress ನ ನಾಯಕ udit raj ಉಗ್ರರು ಭಾರತೀಯರ ಮೇಲೆ ದಾಳಿಯನ್ನು ಮಾಡಿದಾಗ, ಧರ್ಮವನ್ನು ಕೇಳಿ ಕೇಳಿ ಅವರನ್ನು ಹೊಡೆದಾಗ ಎಲ್ಲವನ್ನ ಮುಚ್ಕೊಂಡಿದ್ದ. ಈಗ ಭಾರತೀಯ ಸೇನೆ ಅದೇ ಉಗ್ರರ ಮೇಲೆ ದಾಳಿ ಮಾಡಿದಾಗ ಆ ಕಾರ್ಯಾಚರಣೆಗೆ ಆಪರೇಷನ್ ಸಿಂಧೂರ ಅನ್ನೋ ಹೆಸರನ್ನ ಇಟ್ಟರೆ ಈಗ ಓಡೋಡಿ ಬಂದು ದೊಡ್ಡ ದೊಡ್ಡ ಮಾತುಗಳನ್ನು ದಡ್ಡನ ಹಾಗೆ ಮಾತಾಡ್ತಾ ಇದ್ದಾನೆ. ಆಪರೇಷನ್ ಸಿಂಧೂರ ಅಂತ ಯಾಕೆ ಹೆಸರನ್ನ ಇಟ್ಟಿದ್ದಾರೆ, ಬೇರೆ ಹೆಸರನ್ನ ಇಟ್ಟಿದ್ರೆ ಚೆನ್ನಾಗಿ ಇರ್ತಾ ಇತ್ತು ಅಂತ ಹೇಳ್ತಾ ಇದ್ದಾನೆ. ಈ ಸಿಂಧೂರ ಅನ್ನೋ ಹೆಸರು ನಿರ್ದಿಷ್ಟ ಧರ್ಮದ ಜೊತೆಗೆ ತಳುಕನ್ನು ಹಾಕೊಂಡಿದೆಯಂತೆ. ಇದನ್ನ ಹೇಳಿದ್ದಾನೆ, ಒಂದು ಸ್ವಲ್ಪ ನೋಡ್ಬಿಡಿ.
सिंदूर एक विशेष धर्म से ही संबंधित है और बेहतर होता कि कोई और नाम दिया जाता।
ನೋಡಿದ್ರಲ್ಲ, ಇವನಿಗೆ ಭಾರತೀಯ ಮಹಿಳೆಯರು ಸಿಂಧೂರವನ್ನು ಕಳ್ಕೊಂಡಾಗ ಮಾತಾಡೋಕೆ ಬಾಯಿ ಬಿದ್ದು ಹೋಗಿತ್ತು. ಈಗ ಸಿಂಧೂರ ಅನ್ನೋ ಹೆಸರನ್ನು ಯಾಕೆ ಇಟ್ಟಿದ್ದೀರಾ, ಅದರಲ್ಲಿ ಧರ್ಮ ಇದೆ, ಅದು ಹಾಗೆ ಇರಬೇಕಿತ್ತು, ಇದು ಹೀಗೆ ಇರಬೇಕಿತ್ತು ಅಂತ ಮಾತಾಡ್ತಾ ಇದ್ದಾನೆ. ಅಲ್ಲಿ ಧರ್ಮ ಅನ್ನೋದನ್ನು ಇಲ್ಲಿಯವರೆಗೂ ದೇಶದ ಯಾವುದೇ ನಾಗರಿಕರು ಯೋಚನೆಯನ್ನು ಮಾಡಿರಲಿಲ್ಲ. ಆದರೆ ಈ ವಿಡಿಯೋ ನೋಡಿದ ಮೇಲೆ ಇವನು ನಮ್ಮ ದೇಶದಲ್ಲಿರೋದೇ ದೊಡ್ಡ ಕರ್ಮ ಅಂತ ಜನರು ಅಂದುಕೊಳ್ತಾರೆ. ಇನ್ನೊಬ್ಬ congress ನ ಹಿರಿಯ ರಾಜಕಾರಣಿ, ಜೊತೆಗೆ ಇವನು ಮಹಾರಾಷ್ಟ್ರದ ಮಾಜಿ ಮುಖ್ಯಮಂತ್ರಿ, ಅವನೇ Prithviraj chauhan. ಇವನಿಗೂ ಅದ್ಯಾಕೋ ಸಿಂಧೂರ ಅನ್ನೋ ಹೆಸರಲ್ಲಿ ದೊಡ್ಡ ತಪ್ಪು ಇದೆ, ಮೋದಿ ಸರ್ಕಾರ ಭಾವನಾತ್ಮಕ ಪ್ರಯೋಜನಗಳನ್ನು ಪಡ್ಕೊಳ್ಳೋಕೆ ಆಪರೇಷನ್ ಸಿಂಧೂರ ಅಂತ ಹೆಸರನ್ನ ಇಟ್ಟಿದೆ, ಭಾವನೆಗಳಿಂದ ಯುದ್ಧವನ್ನು ಗೆಲ್ಲೋಕೆ ಆಗಲ್ಲ ಅಂತ ಬೊಗಳ್ತಾ ಇದ್ದಾನೆ. ಅದನ್ನು ನೋಡ್ಬಿಡಿ.
से कोई सिंबॉलिज्म से और टोकनिज्म से युद्ध नहीं जीते जाते। ऑपरेशन को नाम देने से कोई फर्क नहीं पड़ेगा।
ನೋಡಿದ್ರಲ್ಲ, ನನಗೂ ಈ ಮನುಷ್ಯ ಹಿಂದೂಗಳ ಮತಗಳನ್ನು ಹಾಕಿಸಿಕೊಳ್ಳೋಕೆ ಪೃಥ್ವಿರಾಜ್ ಅಂತ ಹೆಸರನ್ನ ಇಟ್ಕೊಂಡಿದ್ದಾನೆ, ಆದ್ರಿಂದ ಹಿಂದೂಗಳು ವೋಟ್ ಹಾಕಲ್ಲ, ಇವನು ಗೆಲ್ಲಲ್ಲ ಅನ್ನಿಸುತ್ತೆ ಅಂದರೆ ಇವನ ಹೆಸರನ್ನ ಪೆಂಗ ಅಂತ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ ಅಂದರೆ ಚೇಂಜ್ ಮಾಡಿಕೊಳ್ತಾನ? ಮಾಡ್ಕೊಳ್ಳಲ್ವಲ್ಲ. ಹಾಗೇನೆ ಇದು ಕೂಡ. ಅದೇನೋಪ್ಪ, ಇವರನ್ನೆಲ್ಲ ನೋಡ್ತಾ ಇದ್ರೆ ಈ congress ಗುಲಾಮರು ಭಾರತದ ಪರವಾಗಿದ್ದಾರಾ, ಇಲ್ಲ ಅಂದರೆ ಪಾಪಿ ಪಾಕಿಸ್ತಾನದ ಪರ ಇದ್ದಾರಾ ಅನ್ನೋ ಅನುಮಾನಗಳು ಬರಲ್ವಾ? ನೀವೇ ಕಮೆಂಟ್ಸಲ್ಲಿ ತಿಳಿಸಿ. ನನಗೆ ಹೇಳಿ ಹೇಳಿ ಸಾಕಾಗಿ ಹೋಗ್ಬಿಟ್ಟಿದೆ. ಇವರಿಬ್ಬರೇ ಅಂದುಕೊಳ್ತಾ ಇದ್ರೆ ಇನ್ನೊಬ್ಬ congress ನ ಗುಲಾಮ rashid alvi ಈ ಕಾರ್ಯಾಚರಣೆ ಏನೇನೂ ಅಲ್ಲ ಅನ್ನೋದನ್ನ ಬಿಂಬಿಸೋಕೆ ಪ್ರಯತ್ನವನ್ನ ಮಾಡ್ತಾ ಇದ್ದಾನೆ. ಈ ಕಾರ್ಯಾಚರಣೆ ಒಂದು ಕನಿಷ್ಠ ಪ್ರತಿಕ್ರಿಯೆ ಅಷ್ಟೇ ಅಂತ ಹೇಳಿದ್ದ. ನಿಜ ನಿಜ, ಇವನು ಹೇಳಿದ್ದು ನಿಜ. ಆಗ ಮೊದಲು ಕೊಟ್ಟಿರೋದು ಕೇವಲ ಈ ಮದುವೆಗಳಲ್ಲಿ ಫಂಕ್ಷನ್ಗಳಲ್ಲಿ ಕೊಡ್ತಾರಲ್ಲ welcome drinks, ಆ welcome ಡ್ರಿಂಕ್ಸ್ಗೆ 72 ಜನ ಈಗಾಗಲೇ ಜನ್ನತ್ಗೆ ಹೋಗ್ಬಿಟ್ಟಿದ್ರು. ಈಗ ಫುಲ್ ಮೀಲ್ಸ್ ಕೊಡ್ತಾ ಇದ್ದೀವಿ. ಪಾಕಿಸ್ತಾನದಲ್ಲಿರೋ ಹಂದಿಗಳು ಮತ್ತೆ ಹುಚ್ಚು ನಾಯಿಗಳಿಗೆ ತಗೊಳ್ಳೋಕೆ ಹೇಳಿಬಿಡು. ಹೇಗಿದ್ರು ಇವನಿಗೂ ಒಂದಷ್ಟು ಜನರು ಅಲ್ಲಿ ಪರಿಚಯ ಇರುತ್ತೆ, ಅವರಿಗೆ ಹೇಳಿದರೆ ಆಯಿತು. ಆದರೂ ಆ ಕನಿಷ್ಠ ಪ್ರತಿಕ್ರಿಯೆಯಲ್ಲಿ 70ಕ್ಕಿಂತ ಹೆಚ್ಚು ಉಗ್ರರನ್ನ ಜನ್ನತ್ಗೆ ಕಳಿಸಿದೆ. ಆದರೂ ಒಂದು ಅನುಮಾನ, ಅದನ್ನು ಮೊದಲು ಇವನು ಕ್ಲಿಯರ್ ಮಾಡಬೇಕು. ಈಗ ಅವರೆಲ್ಲ ಜನ್ನತ್ಗೆ ಹೋಗಿ 72 ಕನ್ಯರ ಜೊತೆ ರೋಮ್ಯಾನ್ಸ್ ಮಾಡ್ತಾರೋ ಇಲ್ಲ ಅಂದರೆ ನರಕಕ್ಕೆ ಹೋಗ್ತಾರಾ ಅಂತ.
ಯಾಕಂದರೆ ನಮ್ಮ ಜನರಿಗೂ ಅದು ಗೊತ್ತಾಗಬೇಕು. ನಮ್ಮ ಜನರು ಕೇಳೋದು ಏನಂದರೆ, ಅವರೆಲ್ಲರೂ ಮಾಡಿರೋದು ಪಾಪದ ಕೆಲಸನ, ಇಲ್ಲ ಅಂದರೆ ಧರ್ಮದ ಆಧಾರದ ಮೇಲೆ ಧರ್ಮವನ್ನು ಉಳಿಸೋಕೆ ಮಾಡಿರೋ ಹೋರಾಟನ ಅನ್ನೋದು. ನಿಮ್ಮ ಪುಸ್ತಕದಲ್ಲಿ ಅದೇನಿದೆ ಅನ್ನೋದನ್ನು ಜನರಿಗೆ ಮೊದಲು ಹೇಳಿದರೆ ಆಗ್ತಾ ಇತ್ತು. ಆದರೆ ಇದನ್ನು ಹೇಳಲ್ಲ ಬಿಡಿ. ಇನ್ನೂ ಒಬ್ಬ ಇದ್ದಾನೆ, ಅವನು congress ನ ಲೋಕಸಭಾ ಸದಸ್ಯ ಇಮ್ರಾನ್ ಮಸೂದ್. ಇವನಿಗೆ ಈ ಕಾರ್ಯಾಚರಣೆ ಮೇಲೆ ನಂಬಿಕೆ ಇಲ್ವಂತೆ, ಇವನಿಗೆ ವಿವರಗಳು ಬೇಕಂತೆ. ಭಾರತೀಯ ಸೇನೆ ಎಷ್ಟು ಉಗ್ರರನ್ನ ಮುಗಿಸಿದೆ, ಸತ್ತಿರೋ ಭಯೋತ್ಪಾದಕರ ಹೆಸರೇನು, ಈ ದಾಳಿಯಿಂದ ಆಗಿರೋ ನಷ್ಟ ಎಷ್ಟು, ಹಾನಿ ಎಷ್ಟು, ಎಲ್ಲವನ್ನು ಇವನಿಗೆ ಕೊಡಬೇಕಂತೆ. ಅಲ್ಲಿವರೆಗೂ ಇವನಿಗೆ ತೃಪ್ತಿ ಇಲ್ವಂತೆ, ಇದರ ಬಗ್ಗೆ ನಂಬಿಕೆ ಬರಲ್ವಂತೆ. ವಿವರಗಳನ್ನು ನೀಡದೇ ಇದ್ರೆ ಭಾರತೀಯ ಸೇನೆಯ ಮೇಲೆ ನಂಬಿಕೆ ಬರಲ್ಲ ಅಂತಾನೆ. ಆದರೂ ಅದಕ್ಕೆ ಬೇಕಾದ ವಿವರಗಳನ್ನು ಇವರ ಬ್ರದರ್ಸ್ ಪಾಕಿಸ್ತಾನ ಕೊಡುತ್ತೆ. ಅದನ್ನು ಇವರಿಗೆ ಭಾರತ ಸರ್ಕಾರ ಕೊಡೋ ಅವಶ್ಯಕತೆ ಈ ಬಾರಿ ಇಲ್ಲ. ಆಮೇಲೆ ಯಾವ ಭಯೋತ್ಪಾದಕರನ್ನು ಹೊಡೆದು ಹಾಕಿದ್ದಾರೆ ಅನ್ನೋ ಹೆಸರುಗಳು ಬೇಕು ಅಂತಾನೆ. ಅದ್ಯಾಕೋ ಗೊತ್ತಾಗ್ತಾ ಇಲ್ಲ. ಇವರ ಕಡೆಯವರು ಅಲ್ಲಿ ಯಾರಾದರೂ ಇದ್ರಾ, ಇಲ್ಲ ಅಂದರೆ ಇವರ ಸಂಬಂಧಿಕರೇನಾದರೂ ಅಲ್ಲಿದ್ರಾ? ಹಾನಿಯಾಗಿರೋದು ಪಾಕಿಸ್ತಾನಕ್ಕೆ. ಅವರು ಲೆಕ್ಕವನ್ನು ಕೊಟ್ಟರೆ ತಗೊಳ್ಳಿ, ಭಾರತಕ್ಕೆ ನಷ್ಟ ಎಷ್ಟು ಅನ್ನೋದನ್ನು ಕೊನೆಗೆ ಹೇಳ್ತಾರೆ. ಅದನ್ನು ನಮ್ಮ ಭಾರತೀಯರು ಸ್ವಾಗತ ಮಾಡ್ತಾರೆ. ಆದರೆ ಇವರಿಗೆಲ್ಲ ಲೆಕ್ಕ ಕೊಡೋದಕ್ಕೆ ಇಲ್ಲಿ ಯಾರೂ ಫ್ರೀ ಇಲ್ಲ. ಹಾಗೇನಾದರೂ ಫ್ರೀ ಇದ್ದರೆ rahul gandhi ಮತ್ತು ಮಲ್ಲಿಕಾರ್ಜುನ ಖರ್ಗೆ ಸದ್ಯಕ್ಕೆ ಫ್ರೀ ಇದ್ದಾರೆ. ಇವತ್ತು ರಾತ್ರಿ ಹೋಗಿ ಕುತ್ಕೊಂಡು ಲಾಭ ನಷ್ಟ ಎಲ್ಲವನ್ನು ಲೆಕ್ಕ ಹಾಕಿಕೊಂಡ್ರೆ ಆಗುತ್ತೆ. ಯಾಕೆಂದರೆ ಬೇರೆಯವರು ಕೊಡೋ ಲೆಕ್ಕವನ್ನು ಇವರು ಯಾರು ನಂಬಲ್ಲ. ಅದೇ rahul gandhi, ಮಲ್ಲಿಕಾರ್ಜುನ ಖರ್ಗೆ, ಸೋನಿಯಾ ಗಾಂಧಿ ಕೊಟ್ಟರೆ ಚೆನ್ನಾಗಿ ನಂಬ್ತಾರೆ. ಅಲ್ಲ ರೀ, pahalgam ದಾಳಿ ಆದಾಗ ಪ್ರತೀಕಾರ ಯಾವಾಗ ಅಂತ ಬಾಯನ್ನು ಬಡ್ಕೊಳ್ತಾ ಇದ್ರು. ಅಲ್ಲಿ ಹೊಡೆದಾಗ ನಮಗೆ ಸಾಕ್ಷಿಗಳನ್ನು ಕೊಡಿ ಅನ್ನೋದು ಹೇಗಿದ್ರು ಮೋದಿ ಹೇಳಿದ್ದನ್ನು ಇವರು ನಂಬಲ್ಲ. ಹಾಗಾಗಿ ಪಾಕಿಸ್ತಾನಕ್ಕೆ ಕಾಲ್ ಮಾಡಿ ಅಲ್ಲೇ ಕೇಳಿದರೆ ಆಯಿತು. ಆದರೂ ಇಂಥವರನ್ನು ನಮ್ಮ ದೇಶದಲ್ಲಿ ಇಟ್ಕೊಂಡು ಊಟವನ್ನು ಹಾಕ್ತಾ ಇದ್ದೀವಲ್ಲ. ಇನ್ನೂ ಒಬ್ಬರಿದ್ದಾರೆ, ಅಯ್ಯೋ JMM ಪಕ್ಷದ ರಾಜ್ಯಸಭಾ ಸದಸ್ಯೆ mahua moitra ಅವರದ್ದು ಅದೇ ಕತೆ. ಆಪರೇಷನ್ ಸಿಂಧೂರ ಅಂತ ಯಾಕೆ ಹೆಸರನ್ನು ಇಟ್ಟರೆ, ಬೇರೆ ಹೆಸರನ್ನು ಇಡೋಕೆ ಆಗಲ್ವಾ, ಈ ಹೆಸರಲ್ಲೇ ರಾಜಕೀಯ ಇದೆ ಅಂತ ಹೇಳಿದ್ದಾರೆ. ದಾಳಿಯಲ್ಲಿ ಗಂಡಂದಿರನ್ನ ಕಳ್ಕೊಂಡ ಮಹಿಳೆಯರ ಸಿಂಧೂರದಲ್ಲಿ ರಾಜಕೀಯ ಕಾಣಿಸುತ್ತೆ ಅಂದರೆ ಇವರ ಮನಸ್ಥಿತಿ ಏನು ಅನ್ನೋದನ್ನು ತಿಳ್ಕೊಳ್ಳಿ. ಆದರೂ ಸಿಂಧೂರ ಅನ್ನೋದನ್ನು ಎಲ್ಲ ಭಾಷೆಯಲ್ಲೂ ಸಿಂಧೂರ ಅಂತಾನೆ ಕರೀತಾರೆ ಅಂತ ನಾನು ಅಂದ್ಕೊಂಡಿದ್ದೀನಿ. ನನಗೆ ಗೊತ್ತಿರೋ ಸುಮಾರು 7-8 ಭಾಷೆಯಲ್ಲಿ ಅದನ್ನೇ ಕರೀತಾರೆ. ಆದರೆ ಇವರಿಗೆ ಗೊತ್ತಿರೋ ಭಾಷೆಯಲ್ಲಿ ಅದೇನೇನಂತ ಕರೀತಾರೋ ನನಗಂತೂ ಗೊತ್ತಿಲ್ಲ. ಆದರೂ ನಮ್ಮ ದೇಶದಲ್ಲೇ ಇದ್ದು ಇಲ್ಲೇ ರಾಜಕೀಯ ಮಾಡಿಕೊಂಡು ಇಲ್ಲೇ ರಾಜಕೀಯ ನಾಯಕರು ಅನ್ನಿಸ್ಕೊಂಡು ನಮ್ಮ ಜನರ ದುಡ್ಡಲ್ಲೇ ಅನ್ನ ತಿಂತ ಹೇಸಿಗೆ ತಿನ್ನೋ ಬಾಯಲ್ಲಿ ಮಾತಾಡ್ತಾರೆ ಅಂದರೆ ಇವರೆಲ್ಲ ಅದೆಷ್ಟು ಹೊಲಸು ಅನ್ನೋದನ್ನು ನೀವೇ ಯೋಚನೆ ಮಾಡಿ. ಇದು ಗೆಳೆಯರೇ, ಜಾತ್ಯತೀತ ಅಂತ ಹೇಳಿಕೊಳ್ಳೋರು, ಪ್ರಗತಿಪರ ಅಂದುಕೊಂಡವರು ಆಪರೇಷನ್ ಸಿಂಧೂರದ ಬಗ್ಗೆ ಮಾತಾಡ್ತಾ ಇರೋದರ ಕುರಿತಾದಂತಹ ಒಂದಷ್ಟು ಮಾಹಿತಿ. ಈ ವಿಷಯದ ಬಗ್ಗೆ ನಿಮಗೇನನ್ನಿಸುತ್ತೆ ಅನ್ನೋದನ್ನು ಕಮೆಂಟ್ಸಲ್ಲಿ ತಿಳಿಸಿ. ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.